ಸುನಿಲ, ಲವ್ ಸುನಿಲ, ಸುನಿಲ, ಗೌರಜಿ, ಗೌರಜಿ, ಏ ಸುನಿಲ ಬಾರ ಇಲ್ಲಿ ಹೊರಗೆ ಬಾರೋ.
ಯಾಕ್ಲ ಚಂದ ಹಿಂಗ್ ಕೂಕಣ್ತಿದ್ಯಾ? ಹಾ, ಯಾಕೆ ಏನಾಯ್ತಲ್ಲ? ಹಾ, ಏನಾಯ್ತು?
ಲವ್ ಸುನಿಲ, ಎಲ್ಲೋಗಿದಲ್ಲ ಇಷ್ಟು ದಿವಸ ಕಾಣ್ತಾನೆ ಇಲ್ಲ. ಅಲ್ಲ 2-3 ದಿವಸ ಆಯ್ತಲ್ಲ ಸ್ಕೂಲಿಗೆ ಬಂದು. ಹಾ, ಮನೆ ಹತ್ರನೂ ಇರಲ್ಲ. ಏನ್ ನೆಂಟ್ರ ಮನೆಗೆ ಹೋಗಿದ್ದೆಲ್ಲ? ಯಾರ ಮನೆಗೆ ಹೋಗಿದ್ದಲ್ಲೋ?
ಲವ್ ಚಂದು, ಏನ್ ಗೊತ್ತಾ? ಮತ್ತೆ ಮತ್ತೆ ನಮ್ಮ ಅತ್ತೆ ಮನೆಗೆ ಹೋಗಿದ್ದೆ ಕಣ. ನಮ್ಮ ಅಜ್ಜಿ, ನಮ್ಮ ತಾತ ಮತ್ತೆ ನಾವು ಮೂರ್ ಜನನು ಹೋಗಿದ್ದು. ನಮ್ಮ ಅತ್ತೆಗೆ ಬಾಗ್ನ ತಗೊಂಡು ಹೋಗಿದ್ದು. ಮತ್ತೆ ನಮ್ಮ ಅತ್ತೆ ಸುನಿಲಂಗು ನೋಡಂಗಾಗೈತೆ ಕರ್ಕೊಂಬರ್ರಿ ಅಂತ ಹೇಳ್ತು. ಅದಕ್ಕೆ ನನ್ಗೂ ಕರ್ಕೊಂಡು ಹೋಗಿದ್ರು ನಮ್ಮ ಅಜ್ಜಿ ಮತ್ತೆ ತಾತ. ಅದಕ್ಕೆ ಬರ್ಲಿಲ್ಲ ಸ್ಕೂಲ್ಗೆ, ಅಷ್ಟೇನೆ ರಜೆ ಹಾಕಿದ್ದು.
ಲವ್ ಲವ್ ಸುನಿಲ, ಏನ್ ಗೊತ್ತಲ್ಲ, ಮತ್ತೆ ಸರ್ ಕಣೋ, ಸರ್ರು ಮ್ಯಾಕ್ಸ್ ಸರ್ರು ಕೇಳ್ತಿದ್ರು ಕಣೋ ನಿನಗೆ. ಅವನೆಲ್ಲ ಅವನು ಸುನಿಲ ಎಷ್ಟು ದಿವಸ ಆಯ್ತು, 2-3 ದಿವಸ ಆಯ್ತಲ್ಲೋ ಲಾಂಗ್ ಆಬ್ಸೆಂಟ್ ಆಗಿದ್ದಾನೆ. ಏನಕ್ಕೆ ಆಬ್ಸೆಂಟ್ ಆಗಿದ್ದಾನೆ? ಹಾಂ, ರೆಗ್ಯುಲರ್ ಆಗಿ ಬರೋದು ಕೇಳು, ಸೋಮವಾರದಿಂದ ಕಂಪಲ್ಸರಿ ಬರಬೇಕು, ಇಲ್ಲಾಂದ್ರೆ ಅವ್ರ ಪೇರೆಂಟ್ಸಿಗೆ ಕರ್ಕೊಂಬರೋದು ಕೇಳು ಅಂತ ಹೇಳಿ ಕಳ್ಸಿರು ಕಣೋ. ನೀನು ಯಾಕೆ ಇಷ್ಟೊಂದು ದಿವಸ ಆಬ್ಸೆಂಟ್ ಆದೆ? ಬರೋದಲ್ವಾ? ಮತ್ತೆ ಕನ್ನಡದಲ್ಲಿ ಕನ್ನಡದ ಮೇಷ್ಟ್ರು ಒಂದು ಪದ್ಯನೂ ಒಂದು ಪಾಠ ಫುಲ್ ಮುಗ್ದೋಯ್ತು ಗೊತ್ತಾ ನಿನಗೆ? ಸುಮ್ಮನೆ ನಿನಗೆ ತಾನೇ ಲಾಸು. ಎಲ್ಲ ಸರ್ಗಳು ಕೇಳ್ತಿದ್ರು ಕಣೋ, ಸೋಮವಾರದಿಂದ ಕರೆಕ್ಟಾಗಿ ಬಾ. ಮತ್ತೆ ಏನ್ ಗೊತ್ತಾ, ಅದೇ ಕಣ, ಮಗ್ಗಿ ಬರ್ಕೊಂಬರ್ಬೇಕಂತೆ ಮ್ಯಾಕ್ಸ್ ಸರ್ ಹೇಳ್ ಕಳ್ಸಿರು. ಮಗ್ಗಿನೂ ಬರ್ಕೊಂಬ. ಹಾ, ಸರಿನಾ?
ಲೋ ಲೋ ನನ್ನ ಮಗನೇ ಚಂದು, ನಿನ್ನಂತ ಮೋಸ್ಕರ್ ನನ್ನ ಮಗ ಇನ್ಯಾರೂ ಇಲ್ಲ ಕಳ್ಳ. ನೀನ್ ಮಾತ್ರ ಆಬ್ಸೆಂಟ್ ಆದಾಗ ನಾನ್ ಮಾತ್ರ ಸರಿ ಸುಳ್ಳು ಹೇಳ್ಬಿಟ್ಟು ಚಂದುಗೆ ಹುಷಾರಿಲ್ಲ ಸಹ, ಜ್ವರ ಬಂದೈತೆ, ಹಾಸ್ಪಿಟ್ಲ್ಗೆ ಹೋಗಿದ್ದಾನೆ, ಅದು ಇದು ಏನಾರ ಮಾಡ್ಬಿಟ್ಟು ನಿನ್ಗೇನು ಬೈದಂಗೆ ಮಾಡ್ತಿದ್ದೆ ತಾನೆ ನಾನು. ನನಗ್ ಮಾತ್ರ ನೀನ್ ಮಾತ್ರ ಇರೋದೇ ಇದ್ದಂಗೆ ಹೇಳ್ಬಿಟ್ಟಿದ್ಯಾ ನೀನು? ಹೇಳ್ಬೇಕಿತ್ತು ತಾನೆ ಹಂಗಂತ, ಅವನಿಗೆ ಹುಷಾರಿರಲ್ಲ ಸಹ ಹಾಸ್ಪಿಟ್ಲ್ಗೆ ಹೋಗಿದ್ದಾನೆ ಸಹ ಅಂತ. ನಿನ್ನಂತ ಮೋಸ್ಕರ್ ನನ್ ಮಗ ಇನ್ಯಾರು ಇಲ್ಲ ಕಳ್ಳ. ನಾನ್ ಮಾತ್ರ ನಿನಗೆ ಹೆಲ್ಪ್ ಮಾಡ್ತೀನಿ, ನೀನ್ ಮಾತ್ರ ನನ್ಗೇನು ಮಾಡ್ಬೇಡ. ಹೂ ಹೋಗಲ್ಲ.
ಲೋ ಲೋ ಸುನಿಲ, ಇದೇನ್ಲ ಹಿಂಗ್ ಮಾತಾಡ್ತೀಯ? ನೀನ್ ನನ್ನ ಫ್ರೆಂಡ್ ಕಣ, ನಿನಗೆ ಹೆಲ್ಪ್ ಮಾಡ್ದಂಗೆ ಇರ್ತೀನೇನ ನಾನು? ಮತ್ತೆ ಏನ್ ಗೊತ್ತೇನ, ಸರ್ರಿಗೆ ಹೇಳ್ದೆ ಕಣ ನಾನು. ಮತ್ತೆ ಸಾರ್ ಫಸ್ಟ್ನೇ ದಿವಸನೇ ಹೇಳ್ದೆ, ಏನಂತ ಗೊತ್ತಾ? ಸರ್ ಮತ್ತೆ ಸುನಿಲಂಗೆ ಹುಷಾರಿರಲಿಲ್ಲ ಸರ್, ಹೊಟ್ಟೆ ನೋವು ಬರ್ತಿತ್ತು, ರಾತ್ರಿ ಎಲ್ಲ ಬೇದಿ ಆಗ್ಬಿಟ್ಟು ಅವ್ರ ಅಜ್ಜಿ ತಾತ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ದೆ ಕಣ. ಸರ್ ಒಪ್ಕೊಂಡ್ಬಿಟ್ಟಿದ್ರು ಕಣ, ಸುಮ್ಮನಾಗಿದ್ರು. ಇವಳು ಪಿಂಕಿ ಇದ್ದವಳು ಏನಂದ್ಲು ಗೊತ್ತಾ ನಿನ್ ಮೇಲೆ ಕೋಪಕ್ಕೆ? ಇಲ್ಲ ಸರ್, ಅವನು ಮಂಜುನಾಥ ನಿನ್ನೆ ಚೆನ್ನಾಗೇ ಓಡಾಡ್ತಿದ್ದ, ನಾನೇ ನೆನೆ ಕಣ್ಣಾರೆ ನೋಡಿನಿ ಸರ್, ಸುಳ್ಳು ಹೇಳ್ತಿದ್ದಾನೆ ಇವನು ಚಂದು, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ರು. ಅದಕ್ಕೆ ಸರ್ ನೆಂಬ್ಲಿಲ್ಲ ಕಣ. ಎಲ್ಲ ನೆಂಟ್ರ ಮನೆಗೆ ಹೋಗ್ತಿದ್ದ ಸರ್ ಅವ್ರ ಅಜ್ಜಿ ತಾತನ ಜೊತೆ, ಎಲ್ಲ ಬಟ್ಟೆ ಎಲ್ಲ ಹಾಕೊಂಡು ಹೊಸ ಬಟ್ಟೆ ಹಾಕೊಂಡು ಹೋಗ್ತಿದ್ದ ಸರ್ ಅಂತ ಏನೇನೋ ಹೇಳ್ಬಿಟ್ಲ ಕಣ. ಅದಕ್ಕೆ ಸರು ನೀನೆಲ್ಲ ನೆಂಟ್ರ ಮನೆಗೆ ಹೋಗಿದ್ಯಾ ಅಂತ ಬೈತಿದ್ರು ಕಣ.
ಹೂ, ಆ ಪಿಂಕಿ ಇದಾಳಲ್ಲ, ಅವಳಿಗೆ ಐತೆ ಕಣ ಚಂದು. ನಾವೇನಾದ್ರೂ ಅವಳ ತಂಟೆಗೆ ಹೋಗ್ತೀವ? ಅದ್ಯಾಕ್ಲ ಯಾವಾಗ್ಲೂ ನಮ್ ತಂಟೆಗೆ ಬರ್ತಾಳ ಅವಳು? ಅವಳಿಗೆ ಏನಪ್ಪ, ನಾನು ಅಷ್ಟೇನೆ ಅಲ್ಲಲ್ಲಿ ಕಚ್ಬಿಡ್ತೀನಿ. ನಾನು ನೋಡೋವರೆಗೆ ನೋಡ್ತಿದ್ದೀನಿ, ಅವಳು ಯಾಕ ದಿನ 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 ಯಾಕ ಅತಿ ಆಗ್ತೈತೆ ಅವಳದು. ನಾವೇನಾದ್ರೂ ಅವಳ ಬಗ್ಗೆ ಏನಾದ್ರು ಮಾತಾಡ್ತೀವ? ಅವಳೇನಾದ್ರೂ ಆಬ್ಸೆಂಟ್ ಆಗಿದ್ರೆ ಹಂಗೆ ಹೇಳ್ತೀವ ಸರ್ಗೆ? ನಮ್ಮೇಲೆ ಯಾಕಪ್ಪ ಹಂಗೆ ಹೇಳ್ಬೇಕು? ಥೂ ಸರಿ ಸರಿ ಆಯ್ತು. ಈಗ ಒಂದ್ ಕೆಲಸ ಮಾಡು, ನೀನ್ ಹೋಮ್ವರ್ಕ್ ಬರ್ತಿದ್ಯಲ್ಲ ಮ್ಯಾಥ್ಸಿಂದು, ಅದು ಕೊಡಲಿ. ಅದನ್ನೇ ನಾನು ನೋಡ್ಕೊಂಡು ಬರ್ಕೊಳ್ತೀನಿ. ಕ್ಲಾಸಿಗೆ ಬಂದಿರಲ್ಲ ಬೇರೆ, ನನಗೆ ಯಾವ್ದ್ಯಾವ್ದು ಬರ್ಬೇಕಂತ ಕರೆಕ್ಟಾಗಿ ಗೊತ್ತಿಲ್ಲ. ತಗೊಂಬಂದಿದ್ರೆ ಅತ್ಲ ಬರ್ಕೊಂತಿದ್ದೆ ಅಲ್ವಾ? ತಗೊಂಬರ್ದಲ್ಲೇ ತಿರ್ಗಾ ಇನ್ನೊಂದ್ಸಲಿ ಬರ್ಬೇಕು ನಿನ್ನ ಹತ್ರ ನಾನು. ಹೋಗಲ್ಲ, ಹೋಗಿ ತಗೊಂಬ ಹೋಗು.
ಹ್ಞೂ ತಗೊಂಬರ್ತೀನಿ, ನೀನೇನು ತಲೆ ಕೆಡ್ಸ್ಕೊಬೇಡ. ಲೋ ಸುನಿಲ, ಮತ್ತೊಂದು ವಿಷಯ ಗೊತ್ತಿಲ್ಲ ನಿಂಗೆ? ಅದೇ ಕಣೋ, ಸ್ಪೋರ್ಟ್ಸ್ ಐತೆ, ಮುಂದಿನ ತಿಂಗಳು ಸ್ಪೋರ್ಟ್ಸ್ ಐತೆ. PT ಸಾರು ಹೇಳ್ತಿದ್ರು ಮುಂದಿನ ತಿಂಗಳಿಂದ ಸ್ಪೋರ್ಟ್ಸ್ ಐತೆ, ಇನ್ ಮೇಲಿಂದ ದಿನಾಲೂ ನಾನು ಪ್ರಾಕ್ಟೀಸ್ ಮಾಡಬೇಕು, ಕಬಡ್ಡಿ, ಖೋಖೋ, ರನ್ನಿಂಗ್ ರೇಸು ಎಲ್ಲದಕ್ಕೂ ಸೇರಬೇಕು, ಎಲ್ಲಾದ್ರೂ ಡೈಲಿ ಪ್ರಾಕ್ಟೀಸ್ ಮಾಡಿ ಒಂದು ವಾರ ಆದಮೇಲೆ ನೀವು ಯಾವ್ಯಾವ್ದಕ್ಕೆ ಸೇರ್ತೀರಾ ಅದಕ್ಕೆ ಹೆಸರು ಕೊಡ್ರಿ, ಆಮೇಲೆ ಅದಕ್ಕೆ ಎಲ್ಲಾರ್ಗು ಕೂಡ ಆಟ ಆಡಿಸ್ತೀನಿ, ಯಾರದ್ರಲ್ಲಿ ಚೆನ್ನಾಗಿ ಆಡ್ತಾರೋ ಅವ್ರಿಗೆ ಕ್ಯಾಪ್ಟನ್ ಮಾಡ್ತೀನಿ ಅಂತ ಹೇಳ್ತಿದ್ರು ಕಣೋ. ಮತ್ತೆ ಹಂಗೇನೇನೆ PT ಸರ್ನು ಕೇಳಿರಕಳ್ಳ ನಿನ್ಗೆ ಏನಂತ ಗೊತ್ತಾ? ಎಲ್ಲ ಮಂಜುನಾಥ ಎಲ್ಲೋ ಹೋದ ವರ್ಷ ಕಬಡ್ಡಿ ಟೀಮಿಗೆ ಅವನೇನೆ ಕ್ಯಾಪ್ಟನ್ ಆಗಿದ್ದ, ಈ ವರ್ಷ ಎಲ್ಲೋದ? ಬರೀ ಅಲ್ಲಿ ಇಲ್ಲಿ ತಿರ್ಗಾಡೋದು ಕೇಳು, ಬಂದ್ಬಿಟ್ಟು ಪ್ರಾಕ್ಟೀಸ್ ಮಾಡೋದು, ಗೆಲ್ಲಬೇಕು ಏನಿಲ್ಲ ಅನ್ನಂಗಿಲ್ಲ. ಹೋದ ವರ್ಷ ಬರೀ ತಾಲೂಕ್ ಮಟ್ಟಕ್ಕೆ ಹೋಗ್ಬಿಟ್ಟು ಸೋತ್ ಬಂದ್ಬಿಟ್ಟಿದೀರಾ, ಹಂಗೆ ಹಿಂಗೆ ಅಂತ ಬೈತಿದ್ರು ಕಣ. ಲವ್ ಲವ್ ಸುನಿಲ, ಹೆಂಗ್ ಗೊತ್ತಾ, ಈ ಸಲ ಏನ್ ಮಾಡಿದ್ರು ಫುಲ್ ಗೆಲ್ಬೇಕಣ ನಾವೇನೇನೆ. ಈ ಸಲ ತಾಲೂಕ್ ಮಟ್ಟ ಅಲ್ಲ, ಜಿಲ್ಲಾ ಮಟ್ಟ ಇಲ್ಲ, ರಾಜ್ಯ ಮಟ್ಟದವರೆಗೂ ನಾವೇ ಹೋಗ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ಪ್ರಾಕ್ಟೀಸ್ ಚೆನ್ನಾಗ್ ಮಾಡೋಣ, ಸರಿನಾ?
ಲವ್ ಲವ್ ಚಂದು, ಏನ್ ಗೊತ್ತಿಲ್ಲ, ಭಯ ಆಗ್ತೈತ್ ಕಳ್ಳ ನನ್ಗೆ, ಏನ್ಲ ಮಾಡೋದು? ಸರ್ ಏನಾದ್ರೂ ಬೈದ್ರೆ ಏನ ಮಾಡೋದು ಏನ್ ಗೊತ್ತಾ? ಸರಿಗೆ ಲೀವ್ ಲೆಟರ್ನು ಕೊಟ್ಟಿದ್ದೆ ಕಳ್ಳ ನಾನು, ಬರೀ ಒಂದೇ ಒಂದ್ ದಿವಸ ಆಬ್ಸೆಂಟ್ ಆಗ್ತೀನಂತ ಕೊಟ್ಬಿಟ್ಟು ಈಗ 3 ದಿವಸ ಆಬ್ಸೆಂಟ್ ಆಗಿದ್ದೀನಿ. ಬೈತಾರ ಕಣೋ, ಏನ ಮಾಡೋದು? ಏನಾರ ಐಡಿಯಾ ಕೊಡೋ.
ಲವ್ ಲವ್ ಸುನಿಲ, ಅದಕ್ಕೆ ಯಾಕ್ಲ ಎದುರ್ತೀಯ? ಲವ್, ನಾನೊಂದು ಐಡಿಯಾ ಕೊಡ್ತೀನಿ, ನಂಗೆ ಮಾಡು. ನಿನ್ಗೇನು ಸರ್ ಏನ್ ಬೈಯಲ್ಲ. ಒಂದ್ ಕೆಲಸ ಮಾಡ ಲವ್, ನಿಮ್ಮ ಅಜ್ಜಿಗೋ ಇಲ್ಲ ನಿಮ್ ತಾತನ್ ಕರ್ಕೊಂಬರ್ಲ, ಅವ್ರಿಗೆ ಕರ್ಕೊಂಬಂದ್ರೆ ನೋಡು ಸರ್ ಏನು ಬೈಯೋದೇ ಇಲ್ಲ. ಒಬ್ನೇ ಬಂದ್ರೆ ಮಾತ್ರ ಗ್ಯಾರಂಟಿ ಬೈತಾರ ನೋಡು, ಇವಾಗ್ಲೇ ಹೇಳ್ತಿದ್ದೀನಿ. ನಿಮ್ಮ ಅಜ್ಜಿಂಗೋ ನಿಮ್ ತಾತಂಗ ಹೇಳ್ಬಿಟ್ಟು ಉಪಾಯದಿಂದ ಕರ್ಕಂಬ, ಅವ್ರೇನೇನೆ ಅವ್ರ ಮೇಲೇನೆ ಹೇಳ್ಬಿಡು, ನಾನು ಹೋಗ್ತಿರಿಲ್ಲ ಸಾ, ನಮ್ಮ ಅಜ್ಜಿ ಮತ್ತೆ ನಮ್ಮ ತಾತನೇ ಕರ್ಕೊಂಡ್ ಹೋಗಿದ್ದು ಅಂತ ಹೇಳು, ಸುಮ್ನಾಗ್ತಾರೆ, ಸರಿನಾ?
ಹ್ಞೂ ಸರಿ ಆಯ್ತು, ಹಂಗೇನೇನು ಮಾಡ್ತೀನಿ. ಆದ್ರೆ ನಮ್ಮ ಅಜ್ಜಿ ತಾತ ಬರ್ತಾರ ಬರಲ್ವ ಕಣ ಜೊತೆಲಿ ಗೊತ್ತಿಲ್ಲ. ನಾನ್ ಬೇರೆ ಅವ್ರು ಬೇಡ ಬೇಡ ಅಂದ್ರೂ ಆಟ ಮಾಡ್ಕೊಂಡು ಹೋಗ್ಬಿಟ್ಟೆ. ಇವಾಗ ಏನಿಲ್ಲ, ನನ್ನ ಮೇಲೆ ಹೇಳ್ತಾರ ಅವರು, ಬರ್ತಾರ ಬರಲ್ಲ ನೋಡೋಣ, ಸುಮ್ಮನೆ ಏನಾರ ಒಂದ್ ಮಾಡ್ಬಿಟ್ಟು ನಮ್ ತಾತಂಗೋ ಇಲ್ಲ ನಮ್ಮ ಅಜ್ಜಿಗ ಕರ್ಕೊಂಡ್ ಬರ್ತೀನಿ ಉಪಾಯದಿಂದ, ಇಲ್ಲ ಅಂದ್ರೆ ಸರ್ ಬೈತಾರೆ.
ಹ್ಞೂ ಸರಿ ಆಯ್ತು, ನಾಳೆ ಬಾ ಬೇಗ, ನಾನು ಹೋಮ್ವರ್ಕ್ ತಗೊಂಬಂದು ಕೊಡ್ತೀನಿ, ಅದೊಂದು ಬರ್ಕ, ಸರಿನಾ? ಪಾಪ ಸುನಿಲ, ಬಾರ, ಎದ್ ಬಾರ, ಊಟ ಮಾಡ್ ಬಾರ, ಒತ್ತಾಯ್ತು ಬಾರೋ, ಊಟ ಮಾಡ್ ಬಾ.
ಹೋಗಮ್ಮ, ನನಗೆ ಊಟನೂ ಬೇಡ ಎಂತದು ಬೇಡ, ನನಗೆ ಹೊಟ್ಟೆ ನಸ್ತಿಲ್ಲ, ಹೋಗ, ನಾನೇನು ಊಟ ಮಾಡಲ್ಲ.
ಇದ್ಯಾಕ್ಲ ಏನಾಯ್ತು ನಿನ್ಗೆ? ಊರಿಂದ ಬರ್ಬೇಕಾದ್ರೆ ಚೆನ್ನಾಗೇ ಇದ್ದಲ್ಲೋ, ಇವಾಗ ಏನಾಯ್ತಾ? ಮಕ ಹಂಗಂಟ್ ಕಟ್ಕೊಂಡು ಸೊಪ್ಪು ಮಕ ಮಾಡ್ಕೊಂಡ್ ಕೂತ್ಕೊಂಡು ಊಟ ಮಾಡಲ್ಲ ಅಂತ ಕುಂತೀಯ, ಯಾಕ ಏನಾಯ್ತಾ? ಒಟ್ ನೋವ್ತಿತ್ತೇನ್ಲ ಪಾಪ?
ಯಮವ್, ನನ್ಗೇನು ನೋಯ್ತಿಲ್ಲ, ಬೇಡ ಬಿಡು, ನಾನು ಏನು ಊಟ ಮಾಡಲ್ಲ. ಹೋಗ್ ನಿಂತಿಡಿ, ನೀನು ಊಟ ಮಾಡ್ಕೊಂಡ್ ಮಲಿಕ ಹೋಗು. ನನಗೆ ನಿದ್ದೆ ಬರ್ತೈತೆ, ನಾನು ಮಲಿಕಾಣ್ತೀನಿ, ನಾನು ಊಟ ಮಾಡಲ್ಲ.
ಯಾಕ ಯಾಕೆ ತಿಂದಿದ್ ಕೂಡ ಹೆಚ್ಚಾಯ್ತಾ? ಏನಾಯ್ತಂತ ಬಾಯ್ ಬಿಟ್ಟು ಹೇಳು. ಇಲ್ಲ ಅಂದ್ರೆ ತೆಪ್ಪಗ್ ಊಟ ಮಾಡಿ ನಡಿ, ಇಲ್ಲ ಅಂದ್ರೆ ನೋಡಿ ಅಲ್ಲ ನಿನ್ಗೆ. ಓಹೋ, ಏನ ಮುದ್ದು ಮಾಡಿರೇ ಯಾಕ ಏನೇನೋ ಮಾತಾಡ್ತಾನೆ. ಹೇಳದೊಂದ್ ಮಾತು ಕೇಳೋದ ಏನಿಲ್ಲ, ಹೇಳ ಮ್ಯಾಕೆ. ಪಾಪ ಸುನಿಲ, ಯಾಕಪ್ಪ ಯಾಕ ಏನಾಯ್ತ ಹಿಂಗ್ ಮಕ ಮಾಡ್ಕೊಂಡ್ ಕುಂತೀಯ? ಯಾಕ ಏನಾಯ್ತ? ಹಾ, ಯಾರಾದ್ರೂ ಹೊಡೆದ್ರೇಂದ್ರ? ಹಾ, ಯಾರು ಹೊಡೆದ್ರ? ಯಾರು ಬೈದ್ರಂದ್ರ? ಏನಾಯ್ತು ಹೇಳ. ಸರೋಜಮ್ಮ, ಯಾಕಮ್ಮ ಹುಡುಗ ಹಂಗ್ ಕುಂತಾನೆ? ಹಾ, ಯಾಕೆ ಏನಾಯ್ತು? ನೀನೇರ ಬೈದೇನೆ ನಮ್ಮ? ಹಾ, ಯಾಕಮ್ಮ ಹಿಂಗ್ ಕುಂತಾನ ಅವನು? ಅಯ್ಯೋ ದೇವ್ರಾಣೆಗಳು ಇಲ್ ಕಣತೆ, ನಾನೇನೋ ಬೈಯಕ್ ಹೋಗೋಣ ಅವನಿಗೆ. ಅದೇನಂತ ನೀನೇ ಕೇಳು. ಅವಾಗ್ಲಿಂದ ನಾನು ಕರಿತಿದ್ದೀನಿ, ಬಾರ್ಲಾ ಊಟಕ್ಕೆ ಹಾಕ್ತೀನಿ, ಊಟ ಮಾಡಿ ಬಾರ್ಲಾ ಪಾಪ ಅಂದ್ರೆ ನನಗೆ ಹೊಟ್ಟೆ ಹಸ್ತಿಲ್ಲ, ನಾನು ಊಟ ಮಾಡಲ್ಲ, ನನಗೆ ನಿದ್ದೆ ಬರ್ತೈತೆ, ಹಂಗೆ ಹಿಂಗೆ ಮೇಲು ಕೆಳಗೆ ಏನೇನೋ ಅಂತಿದ್ದಾನೆ. ಅದೇನಕ್ಕಂತ ಗೊತ್ತಿಲ್ಲ, ಅದೇನ್ ಕಡಿಮೆ ಆಗೈತೋ ನೀನೇ ಕೇಳಮ್ಮ, ನಾನೇನ್ ಮಾಡೋಣ. ಪಾಪ ಸುನಿಲ, ಯಾಕಪ್ಪ ಯಾಕೆ ಏನಾಯ್ತು? ಹಾ, ಬಾಯಿ ಬಿಟ್ಟು ಹೇಳೋ ಏನಾಯ್ತಂತ. ಹಂಗೆ ಕುತ್ಕೊಂಡ್ಬಿಟ್ರೆ ಸರಿನಾ? ಏನಾಯ್ತು ಹೇಳು, ಬಾಯಿ ಬಿಟ್ರೆ ಅದೇನೋ ಒಂದ್ ಹೇಳೋಣಪ್ಪ. ಹಿಂಗಾಗೈತಂತ ಹೇಳಿದ್ರೆ ಬಾಯಿ ಬಿಡಂಗಿಲ್ಲ ಏನಿಲ್ಲ, ಸುಮ್ನೆ ಕುತ್ಕೊಂಡ್ಬಿಟ್ರೆ ಆಗತ್ತೇನ? ಏನಾಯ್ತು ಹೇಳ.
ಅಜ್ಜಿ ಅಜ್ಜಿ ಮತ್ತೆ ಏನ್ ಗೊತ್ತೇನಜ್ಜಿ? ಅದೇ ಕಣಜ್ಜಿ, 2-3 ದಿವಸ ನಾನು ನಿಮ್ ಜೊತೆ ಅತ್ತೆ ಮನೆಗೆ ಬಂದಿದ್ನಲ್ಲ, ಆಬ್ಸೆಂಟ್ ಆಗಿದ್ದೀನಲ್ಲ, ಅದಕ್ಕೆ ಮೇಷ್ಟ್ರು ಬೈತಿದ್ರಂತೆ ಕಣಜ್ಜಿ. 2-3 ದಿವಸ ಯಾಕೆ ಆಬ್ಸೆಂಟ್ ಆಗಿದ್ದಾನೆ, ಲಾಂಗ್ ಆಬ್ಸೆಂಟ್ ಆಗಿದ್ದಾನೆ, ಹೇಳ್ದಂಗೆ ಕೇಳ್ದಂಗೆ ಆಬ್ಸೆಂಟ್ ಆಗಿದ್ದಾನೆ, ಏನಕ್ಕೆ ಆಬ್ಸೆಂಟ್ ಆಗಿರ್ಬೇಕು ಅವನು, ಪೇರೆಂಟ್ಸ್ ಕರ್ಕೊಂಡ್ ಬರೋದು ಕೇಳು, ಹಂಗೆ ಹಿಂಗೆ ಅಂತ ಬೈತಿರೋದಂತ್ರೆ ಕಣಜ್ಜಿ. ಏನ್ ಮಾಡೋಣಜ್ಜಿ, ನಾಳೆ ಮೇಷ್ಟ್ರು ಬೈದ್ರೆ?
ಅಲ್ವಲ್ಲ, ನಿನ್ಗೆ ಅವತ್ತೇ ಹೇಳ್ದೆ ತಾನೇ? ಹಾ, ಬೇಡ ಕಳ್ಳ ಪಾಪ, ಓದ್ಕೊಳ್ಳೋ, ಎಕ್ಸಾಮ್ ಹತ್ರ ಬರ್ತೈತೆ, ಆಮೇಲೆ ಅಳ್ತೀಯ ನೋಡು, ಮೇಷ್ಟ್ರು ಬೈತಾರೆ ಅಂತ ಅಳ್ತೀಯ. ಬೇಡ ಕಣ, ನಾನು ನಿಮ್ ತಾತ ಇಬ್ರೆ ಹೋಗ್ ಬರ್ತೀವಿ, ನಿನ್ ಮಂತ ವೀರ ಅಮ್ಮ ಏನಪ್ಪ ಏನತ್ರ ಅಂತ ಹೇಳಿರೆ ಹಠ ಮಾಡ್ಕೊಂಡು ಇಲ್ ಕಣಜ್ಜಿ ನಾನು ಬರ್ತೀನಿ ಕಣಜ್ಜಿ, ಮೇಷ್ಟ್ರಿಗೆ ಹೇಳಿದೀನಿ ಕಣಜ್ಜಿ ಅಂತ ನಾಟಕ ಮಾಡ್ಕೊಂಡು ಇವಾಗ ನೋಡಿರೆ ಹಿಂಗ್ ನಾಟಕ ಮಾಡ್ಕೊಂಡ್ ಕುಂತಿದ್ರೆ ನಾನೇನ್ ಮಾಡೋಣ? ಹಾ, ನಿನಗ್ ಬಾ ಅಂತ ನಾನು ಹೇಳಿದ್ದೆನ? ಹೇಳಿದ್ನೇನ ನಿನಗೆ? ಹಾ, ದಸರಾ ರಜೆ ಕಳಿಸ್ತೀನಿ ಕಣ ಅತ್ತೆ ಮನೆಗೆ, ಈಗ ಬೇಡ ಕಳ್ಳ ಪಾಪ ಅಂತ ಹೇಳಿರೆ ನೀನೇನೆ ಏನು ಮಾತು ಕೇಳ್ದಂಗೆ ಹೊಲ್ಟು ಬಂದ್ಬಿಟ್ಟು ಹಠ ಮಾಡ್ಕೊಂಡು ಈಗ ಹಿಂಗ್ ಕೂತ್ಕೊಂಡ್ರೆ ನಾನೇನ್ ಮಾಡೋಣ ಹೇಳು? ಹಾ, ನೀನೇ ಹೇಳಪ್ಪ.
ಹೋಗಜ್ಜಿ ಸುಮ್ನೆ, ಏನೇನೋ ಬೈಬೇಡ. ನೀನ್ ಏನೇನೋ ಅಂತೀಯ, ಈಗ ಬಂದಿದ್ದಕ್ಕೇನೆ ನಾನು ತಪ್ಪಂತ ಹೇಳ್ತಿದೀಯಾ? ಸರಿ ಬಿಡು, ಆಯ್ತು, ನೀನ್ ಯಾವತ್ತೂ ಏನು ಬರಲ್ಲ. ಈಗ ಒಂದ್ ಕೆಲಸ ಮಾಡು, ಮತ್ತೆ ಮತ್ತೆ ಏನ್ ಗೊತ್ತೇನಜ್ಜಿ, ನಾಳೆ ನನ್ ಜೊತೆ ನೀನು ಸ್ಕೂಲ್ ತಾವ್ ಬಾರಜ್ಜಿ, ಮೇಷ್ಟ್ರಿಗೆ ಹೇಳಜ್ಜಿ ಹಂಗಂತ. ಮೇಷ್ಟ್ರೆ ಮೇಷ್ಟ್ರೆ ಮತ್ತೆ ನಾನೇ ನಿನಗೆ ಹೇಳಿದ್ದು ನಮ್ಮ ಹುಡುಗಂಗೆ, ಬ್ಯಾಡ ಕಣಪ್ಪ ಅತ್ತೆ ಮನೆಗೆ ಹೋಗೋಣ ನಡಿಯ, ಸ್ಕೂಲಿಗೆ ಇವತ್ತು ಬೇಡ, ನಾನೇ ಹೇಳ್ತೀನಿ ಬೇಕಾದ್ರೆ ಮೇಷ್ಟ್ರಿಗೆ, 2 ದಿವಸ ರಜೆ ಆದ್ರೂ ಪರವಾಗಿಲ್ಲ, ನಾನೇನೆ ಕರ್ಕೊಂಡೋದೆ ಅಂತ ಹೇಳಜ್ಜಿ ನನ್ ಮೇಲೆ ಹೇಳ್ದಂಗೆ. ಇಲ್ಲಾಂದ್ರೆ ಮೇಷ್ಟ್ರು ಬೈತಾರ್ ಕಣಜ್ಜಿ, ಪ್ಲೀಸ್ ಕಣಜ್ಜಿ ಹೇಳಜ್ಜಿ.
ಅಲ್ವಲ್ಲ ಪಾಪ, ಹಾ, ನೀನ್ ನಾಟಕಗಾರ ನನ್ ಮಗ ಅಂದ್ರೆ ನಾಟಕಗಾರ ನನ್ ಮಗ ಕಳ್ಳ. ಅಲ್ವಲ್ಲ, ನಿನ್ಗೆ ಹೇಳ್ದೆ ತಾನೇ ನಿನ್ಗೆ ಬೇಡ ಬೇಡ ಅಂದ್ರೂ ನೋಡಿ ಈಗ ಸ್ಕೂಲ್ ತಾವ್ ಬೇರೆ ಬರ್ಬೇಕು ನಿನ್ ಜೊತೆ ನಾನು ಸವಾರಿ. ಹಾ, ನಡಿ ಇನ್ನಾಯ್ತು, ಊಟ ಮಾಡಿ ನಡಿ. ಬರ್ತೀನಿ ನಾಳೆ ಮೇಷ್ಟ್ರಿಗೆ ಬಂದ್ಬಿಟ್ಟು ಹೇಳ್ತೀನಿ. ನಿನ್ಗೂನು ಒಂಚೂರು ಕೋಪ ಜಾಸ್ತಿ ಆಗ್ಬಿಟ್ಟೈತೆ, ನಿನ್ ಮೇಲೇನೆ ಹೇಳ್ ಬರ್ತೀನಿ ನಡಿ. ಹಾ.
ಅಜಯ್, ಮತ್ತೆ ಇವಾಗಲೇ ಹೇಳ್ತಿದ್ದೀನಿ, ಮತ್ತೆ ಮೇಷ್ಟ್ರು ಮತ್ತೆ ನನ್ ಮೇಲೆ ಏನಾರು ಹೇಳ್ಗಿಲ್ಬಿಟ್ಟಿಯ, ಮತ್ತೆ ತರಲೆ ಮಾಡ್ತಾನೆ, ಮಾತೆ ಕೇಳಲ್ಲ ಹಂಗೆ ಹಿಂಗೆ ಅಂತ, ಮತ್ತೆ ಏನಿಲ್ಲ ಒಯ್ತಾರೆ ಮೇಷ್ಟ್ರು, ಮತ್ತೆ ನಿನಗ್ ಬುದ್ಧಿ ಇಲ್ವಾ ನಿನ್ಗೆ, ಅವೆಲ್ಲ ಹೇಳ್ಗಿಳಿಯ ಮತ್ತೆ.
ಸರಿ ಸರಿ ಆಯ್ತು, ಈಗ ಊಟ ಮಾಡು. ಊಟ ಮಾಡಿದ್ರೆ ನೋಡು ಏನು ಹೇಳಲ್ಲ ನಿನ್ ಮೇಲೆ. ನಾನೇ ನಿನ್ನ ಕರ್ಕೊಂಡು ಹೋಗಿದ್ದೆ ಅಂತ ಹೇಳ್ಬಿಟ್ಟು ಮೇಷ್ಟ್ರಿಗೆ ಏನು ಒದೆ ಕೊಡ್ಬೇಡ್ರಿ ಮೇಷ್ಟ್ರೆ, ಏನು ಬೈಬೇಡ್ರಿ ಕಣ್ ಮೇಷ್ಟ್ರೆ, ಒಳ್ಳೆ ಹುಡ್ಗ ನೇನೆ ಅಂತ ಹೇಳ್ತೀನಿ. ಇಲ್ಲ ಅಂದ್ರೆ ಮಾತ್ರ ಈಗ ಊಟ ಮಾಡ್ದಂಗೆ ಹಂಗೆ ಮಲ್ಕೊಂಡ್ರೆ ಮಾತ್ರ ನೋಡು ಏರಿಕ್ಕಿಸ್ತೀನಿ ನಾಳೆ ಹೇಳ್ಬಿಟ್ಟು. ನಾನು ಇವಾಗ್ಲೇ ಹೇಳ್ತಿದ್ದೀನಿ ನೋಡು.
ಕಣಜಿ. ಇಲ್ಲ ದೇವರಾಣೆಗಳು ಕಣಜಿ, ಈಗ ತಗೊಂಬ ಹೋಗು. ನೀನ್ ಏನೇನ್ ಈಗ ತಿನ್ನಂತೆ ಎಲ್ಲಾನು ತಿಂತೀನಿ ಕಣಜಿ. ದೇವರಾಣೆಗಳು ತಿಂತೀನಿ ಕಣಜಿ, ಮುದ್ದೆನೂ ತಿಂತೀನಿ, ಹೋಗಜಿ ತಗೊಂಬ ಅಜಯ್. ಮತ್ತೆ ಇವಾಗ್ಲೇ ಹೇಳ್ತಿದ್ದೀನಿ, ಇವಾಗ ಹಿಂಗ್ ಹೇಳ್ಬಿಟ್ಟು ಮತ್ತೆ ನಾಳೆ ಬೆಳಿಗ್ಗೆ ಬರ್ಲಿಲ್ಲ ಅಂದ್ರೆ ಮತ್ತೆ ಏನಿಲ್ಲ ನಾನು. ಇವಾಗ್ಲೇ ಹೇಳ್ತಿದ್ದೀನಿ. ಸರಿನಾ ಅಜಯ್? ಮತ್ತೆ ಏನ್ ಗೊತ್ತೇನಜ್ಜಿ, ಆ ಚಂದು ಅಂತೆ ಸುನಿಲಂಗ್ ಹುಷಾರಿಲ್ಲ ಸರ್, ಅದಕ್ ಬರ್ತಿಲ್ಲ ಅಂತ ಹೇಳದಂತೆ. ಅದಕ್ಕೆ ಇವಳು ಪಿಂಕಿ ಇದ್ದವಳು ಮತ್ತೆ ಅವ್ರ ಅಜ್ಜಿ ತಾತನ ಜೊತೆ ನೆಂಟ್ರ ಮನೆಗೆ ಹೋಗಿದ್ದಾನೆ ಸರ್, ಸುಳ್ಳು ಹೇಳ್ತಿದ್ದಾನೆ ಇವನು ಚಂದು ಅಂತ ಹೇಳ್ಬಿಟ್ಟು ನನ್ ಮೇಲೆ ಚಾಡಿ ಅವಳೆ ಅಂತ ಕಣಜ್ಜಿ ಹೇಳಿದ್ದು. ಅವಳು ಪಿಂಕಿಗೆ ಏನಿಲ್ಲ ಕಣಜ್ಜಿ, ನನ್ ಕೋಪಕ್ಕೆ ಸಿಗ್ಬೇಕು ಅವಳು, ಕೈ ಇಟ್ಕೊಂಡ್ಬಿಟ್ಟು ಅಲ್ಲಲ್ಲಿ ಕಚ್ಚೋದಂತೂ ಗ್ಯಾರಂಟಿ ಕಣಜ್ಜಿ. ನೀನೇ ಒಂಚೂರು ಬುದ್ಧಿ ಹೇಳು ಅವ್ರ ಅಮ್ಮಂಗೆ, ಅವ್ನ ತಂಟೆಗೆ ಯಾಕೆ ಬರ್ಬೇಕು ಅಂತ ಹೇಳಜ್ಜಿ ಒಂಚೂರು. ನನ್ ತಂಟೆಗೆ ಯಾವಾಗ್ಲೂ ಬರ್ತಿರ್ತಾಳ ಅವಳು. ನಾನ್ ಹೇಳಂಗಂತ ಗಂಡ್ಮಕ್ಳ ಸವಾಸಕ್ಕೆ ಯಾಕಜ್ಜಿ ಬರ್ಬೇಕು ಅವಳು?
ಅಲ್ವಲ್ಲ, ಆ ಹುಡುಗಿ ಸಣ್ಣ ಹುಡುಗಿ ಜೊತೆ ಜಗಳಕ್ಕೆ ಹೋಗ್ತೀಯಲ್ಲ ನೀನು ಯಾವಾಗ್ಲೂ. ಅದಕ್ಕೆ ಹೇಳಿದಾಳೆ ಹೇಳ ಮ್ಯಾಕೆ ಇನ್ನು ಸಾಕು. ಅದಕ್ಕೆ ಮತ್ತೆ ಕೋಪ ಗೀಪ ಮಾಡ್ಕೊಂಡು ಮತ್ತೆ ಅವಳಿಗೆ ಬೈಯೋದು ಒಯ್ಯೋದು ಏನಾರ ಮಾಡಿಯಾ ಮತ್ತೆ ಇವಾಗ್ಲೇ ಹೇಳ್ತಿದ್ದೀನಿ ನೋಡು ಮತ್ತೆ. ಹಾ
ಮತ್ತ ಅವಳು ಯಾಕೆ ನಮ್ ಸವಾಸಕ್ಕೆ ಬರ್ಬೇಕು? ನನ್ ಮೇಲೆ ಯಾಕೆ ಸುಮ್ ಸುಮ್ನೆ ಹೇಳ್ಬೇಕು? ನೀನ್ ನೋಡಿ, ನೀನು ಹೆಂಗ್ ಹೇಳ್ತಿರ್ತೀಯ, ಅವಳ ಕಡೆನೇ ವಹಿಸ್ಕೊಂಡ್ ಮಾತಾಡ್ತೀಯಲ್ಲ ಅಜ್ಜಿ. ಥೂ.
ಲೇ ಹೇಳ ಮ್ಯಾಕಿನ್ ಸಾಕು, ಪಂಚಾಯತ್ಗೆ ಮಾಡ್ಕೊಂಡ್ ಕುಂತಾನಿಲ್ಲಿ. ನ್ಯಾಯ ಹೇಳ್ಕೊಂಡ್ ಅಜ್ಜಿ ಮುಂದೆ ಹೇಳ ಮ್ಯಾಕೆ. ಊಟ ಮಾಡ್ಕೊಂಡು ಹೋಮ್ವರ್ಕ್ ಬರ್ಕೊಂಡ್ ಆಗಿದ್ರೆ ಊಟ ಮಾಡ್ಕೊಂಡ್ ಮಲ್ಕ ಹೇಳ ಮ್ಯಾಕೆ ಸಾಕಿನ್ನು.
ಸರಿ ಸರಿ ಆಯ್ತು ಬಿಡಮ್ಮ, ಊಟ ಮಾಡ್ತೀನಿ. ಅದ್ಯಾಕೆ ಹಿಂಗ್ ರೇಗಾಡ್ತೀಯ? ಥೂ, ಎಲ್ರು ನನ್ ಮೇಲೆ ರೇಗಾಡೋರೇನೆ, ಎಲ್ರು ನನ್ಗೆ ಬೈಯೋರೇನೆ. ಹೋಗತ್ಲಾಗಿ ಜಿ. ಮತ್ತೆ ಇವಾಗ್ಲೇ ಹೇಳ್ತಿದ್ದೀನಿ ನೋಡು, ಮತ್ತೆ ಮೇಷ್ಟ್ರ ಹತ್ರ ನೀನು ಮತ್ತೆ ನನ್ ಮೇಲೆ ಚಾಡಿ ಗಿಡಿ ಹೇಳಿ ಅಜ್ಜಿ. ಮತ್ತೆ ಮತ್ತೆ ತರಲೆ ಗಿರ್ಲೆ ಮಾಡ್ತಾನ ಕಣ್ ಮೇಷ್ಟ್ರೆ, ಹೇಳದ್ ಮಾತ್ ಕೇಳಲ್ಲ ಮೇಷ್ಟ್ರೆ, ಹಂಗೆ ಹಿಂಗೆ ಅಂದಿಯ. ಏನ್ ಹೇಳ್ಬೇಕು ಗೊತ್ತಾ ನೀನು? ಕೇಳಿದ್ರೆ ಯಾಕ ಬಂದಿರಲಿಲ್ಲ ಅಂತ ಹೇಳಿದ್ರೆ, ಇಲ್ ಕಣ್ ಮೇಷ್ಟ್ರೆ, ನಾನೇ ನೆನೆ ಕರ್ಕೊಂಡೋಗಿದ್ದೆ, ನಮ್ಮ ಹುಡುಗಿ ನೋಡಂಗಾಗಿತ್ತು ಅಂತ ಹೇಳಿದ್ಲು, ಅದಕ್ಕೆ ನಾನೇ ನೆನೆ ಕರ್ಕೊಂಡೋದೆ, ಅವನ್ದೇನ್ ತಪ್ಪಿಲ್ಲ, ಅವನು ಬರ್ತೀನಿ ಇಲ್ಲ ಕಣಜಿ ನಾನ್ ಸ್ಕೂಲಿಗೆ ಹೋಗ್ಬೇಕು ಅಂತ ಹೇಳ್ತಿದ್ದ, ಆದ್ರೂ ನಾನೇ ಕರ್ಕೊಂಡೋದೆ ಮೇಷ್ಟ್ರೆ ಅಂತ ಹೇಳ್ಬೇಕು ಕಣಜಿ. ಇವಾಗ್ಲೇ ಹೇಳ್ತಿದ್ದೀನಿ ನೋಡು. ಮತ್ತೆ ಏನೇನು ಹೇಳ್ಬಿಟ್ಟಿಯಾ? ಮತ್ತೆ ಒಳ್ಳೆ ಹುಡ್ಗ ಕಣ್ ಮೇಷ್ಟ್ರೆ, ಹೇಳಿದ್ ಮಾತೆಲ್ಲ ಕೇಳ್ತಾನೆ, 6 ಗಂಟೆಗೆ ಓದಕ್ ಕೂತ್ಕೊಂತಾನೆ, ಮಕ ಎಲ್ಲ ತೊಳ್ಕೊಂಡು 6 ಗಂಟೆಗೆ ಓದಕ್ ಕೂತ್ಕೊಂತಾನೆ, ಎಲ್ಲೂ ಹೋಗಲ್ಲ ಅವನು, ಭಾನುವಾರನೂ ಎಲ್ಲೂ ಆಟ ಆಡಕ್ಕೂ ಹೋಗಲ್ಲ, ಎಲ್ಲೂ ಹೋಗಲ್ಲ, ಯಾವಾಗ್ಲೂ ಬುಕ್ ಇಟ್ಕೊಂಡ್ ಕುಂತಿರ್ತಾನಂತ ಹೇಳ್ಬೇಕು, ಸರಿನಾ? ಮತ್ತೆ ಏನೇನು ಹೇಳ್ಬಿಟ್ಟಿಯ ಅಜ್ಜಿ ಮತ್ತೆ ನೀನು?
ಎಲ್ಲ ಲೇ ಇದೇನ್ಲಪ್ಪಪ್ಪ ಹಿಂಗೆಲ್ಲ ಮಾತಾಡ್ತೀಯ? ಈ ಪಾಟಿ ಸುಳ್ಳು ಹೇಳ್ತೀಯನ ನೀನು ಮೇಷ್ಟ್ರಿಗೆ? ಈ ಪಾಟಿ ಸುಳ್ಳು ಹೇಳಕ್ ಕಲ್ತೀಯ? ಪ್ರಚಂಡ ನನ್ನ ಮಗ ಕಳ್ಳಿ ನೀನು. ಎಂತ ಮೇಷ್ಟ್ರಿಗಾದ್ರೂ ನೀನು ಚಳ್ಳೆ ಹಣ್ಣು ತಿನ್ನಿಸ್ಬಿಡ್ತೀರ ನೋಡ್ರಿ. ನೀನು ಆ ಚಂದು ಇದಿರಲ್ಲ ಕದೀಮ್ ನನ್ನ ಮಕ್ಳು. ಲೇ ಮೇಷ್ಟ್ರ ಮುಂದೆ ಸುಳ್ಳು ಹೇಳಿರಿ ಅವ್ರಿಗೇನ್ ಗೊತ್ತಾಗಲ್ಲ ಅನ್ಕೊಂಡಿದೀಯಲ್ಲ? ಅವರು ನಿಮ್ಮಂತವ್ರ ಬೇಕಾದಷ್ಟು ಹುಡುಗರಿಗೆ ಪಾಠ ಮಾಡಿರ್ತಾರೆ.
ಬಾಳ ನನ್ನ ಮಗ ಇದೆಯಾ ನೀನು. ನಿಮ್ಮಂತಾರು ಸುಳ್ಳು ಹೇಳ್ತಾರ ಸುಳ್ಳು ಹೇಳದ ಅಂತ ಅವ್ರಿಗೆ ಗೊತ್ತಿರುತ್ತೆ. ನಡಿ ಇನ್ ಸಾಕು. ಮೇಷ್ಟ್ರ ಮುಂದೆ ನಾನು ಸುಳ್ಳು ಹೇಳ್ಬೇಕಂತೆ ಇವನಿಗೆ. ಬಾಳ ಚೆನ್ನಾಗಿ ಓದ್ತಾನಂತೆ ಇವನು. 6 ಗಂಟೆಗೆ ಓದಕ್ ಕೂತ್ಕೊಂತಾನಂತೆ. ಕಳ್ಳನ ಮಗ 8 ಗಂಟೆ ಆದ್ರೂ ಇನ್ನೂ ದೇವಸ್ಥಾನ ಹತ್ರ ಆಟ ಆಡ್ಕೊಂಡು ನಿಂತಿರ್ತಾನೆ. 6 ಗಂಟೆಗೆನೆ ಮಕ ತಕೊಂಡು ಓದ್ಕೊಂತಾನಂತೆ ಇವನು. ನಡಿ ಏನ್ ಸಾಕು.
ಅದೇ ನೀನ್ ಏನಾರ ಹೇಳು ಬಿಡು, ನನ್ಗವೆಲ್ಲ ಗೊತ್ತಿಲ್ಲ. ಮತ್ತೆ ನನ್ ಮೇಲೆ ಏನಾದ್ರು ಚಾಡಿ ಹೇಳಿದ್ರೆ ಮಾತ್ರ ನೋಡಿ ಇವಾಗ್ಲೇ ಹೇಳ್ತಿದೀನಿ, ನೀನ್ ಏನ್ ಕೆಲಸ ಹೇಳಿದ್ರು ಒಂದೇ ಒಂದ್ ಕೆಲಸ ಮಾಡ್ಕೊಡಲ್ಲ ಇನ್ಮೇಲೆ. ಮತ್ತೆ ನೋಡಿ ಇವಾಗ್ಲೇ ಹೇಳ್ತಿದೀನಿ. ಮತ್ತೆ ಸರ್ ಮುಂದೆ ಏನಾರು ಹೇಳಿ ಗಿಳಿಯ ಒಯ್ತಾರ ಕಣಜಿ, ನಿನ್ ದಮ್ಮಯ್ಯ ಕಣಜಿ, ಏನು ಹೇಳ್ಬೇಡ ಕಣಜಿ.
ಇನ್ ಸಾಕಿನ್ ನಡಿಯೋ, ಏನು ಹೇಳಲ್ಲ. ಅದ್ ಯಾಕೆ ಹಿಂಗ್ ತಲೆ ತಿಂತಿದ್ಯಾ? ನನಗ್ ಬೇಗ ಹೋಗ್ ಬರ್ಬೇಕು, ಬೇಕಾದ್ರೆ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಹೊಲ್ತಾ ಬೇರೆ ಹೋಗ್ಬೇಕು. ನಡಿ ಏನ್ ಸಾಕು, ನನ್ಗಿದೆ ಕೆಲಸ ಅಲ್ಲ.
ಹ್ಞೂ ಸರಿ ಅಜ್ಜಿ, ಆಯ್ತು ನಡಿ. ಅಜ್ಜಿ ಮೇಷ್ಟ್ ಅಲ್ಲೇ ಇದಾರೆ ಕಣಜ್ಜಿ, ಅಲ್ಲಿ ನೋಡಜ್ಜಿ, ಅಲ್ಲೇ ನಿಂತಿದ್ದಾರೆ ಕಣಜ್ಜಿ, ಇತ್ಲಾಗೇನೆ ನೋಡ್ತಿದ್ದಾರೆ. ಅಜ್ಜಿ ಅಜ್ಜಿ ಏನಜ್ಜಿ ಮಾಡೋದು, ನನಗಂತೂ ಭಯ ಆಗ್ತೈತ್ ಕಣಜ್ಜಿ.
ನಡಿಯ ಇನ್ ಸುಮ್ನೆ ಸಾಕು. ಅದ್ ಯಾಕೆ ಹಿಂಗ್ ಆಡ್ತಿದ್ಯಾ ಅವಾಗ್ಲಿಂದ ನಾನು? ನಡಿ ಇನ್ ಸಾಕು ಸುಮ್ನೆ. ಅದ್ ಯಾಕೆ ಹಿಂಗ್ ಆಡ್ತಿದ್ಯಾ? ಮೇಷ್ಟ್ರು ನೋಡಿದ್ರೆ ಏನು ಮಾಡಲ್ಲ, ನಡಿ.
ಏನಪ್ಪಾ ಸುನಿಲ್ ಕುಮಾರ, ಯಾಕೋ ಸ್ಕೂಲಿಗೆ ಲೇಟಾಗಿ ಬರ್ತಿದ್ಯಾ? ಯಾಕೆ ಏನಾಯ್ತು? ಅಲ್ಲೇ ಪ್ರೇಯರ್ ಎಲ್ಲ ಮುಗ್ದು 10 ನಿಮಿಷದ ಮೇಲೆ ಬರ್ತಿದ್ಯಲ್ಲ ನಿಮ್ಮ ಅಜ್ಜಿ ಕರ್ಕೊಂಡು, ಯಾಕೆ ಅಜ್ಜಿ ಕರ್ಕೊಂಡ್ ಬರ್ತಿದ್ಯಾ? ಯಾಕೆ ಏನಾಯ್ತು?
ಅಜೇ ಮಾತಾಡಜ್ಜಿ, ಮೇಷ್ಟ್ರು ತಾವ, ಬಾರಜ್ಜಿ ಮುಂದ್ ಬಾರಜ್ಜಿ, ಮಾತಾಡಜ್ಜಿ, ಕೇಳ್ತಿದಾರೆ.
ಮೇಷ್ಟ್ರೆ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹ್ಞೂ ಕಣ್ ಗೌರಜ್ಜಿ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಏನ್ ಅಪರೂಪ ಆಗ್ಬಿಟ್ರಿ ಸ್ಕೂಲ್ ತಾವ? ಮೊದ್ಲು ಮೊದ್ಲೆಲ್ಲ ಬರ್ತಿದ್ರಿ, ದಿನಾಚರಣೆಗೆಲ್ಲ ಬರ್ತಿದ್ರಿ, ಎಲ್ಲದಕ್ಕೂ ಬರ್ತಿದ್ರಿ. ಇವಾಗ ಯಾಕ ಸ್ಕೂಲ್ ತಾವಲನೇ ಬರ್ತಿಲ್ಲ? ಯಾಕೆ ಅಪರೂಪ ಆಗ್ಬಿಟ್ರಿ? ನೀವು ಚೆನ್ನಾಗಿದ್ದೀರಾ?
ಏನಿಲ್ಲ ಕಣ್ಮೇಷ್ಟ್ರೆ, ಚೆನ್ನಾಗಿದ್ದೀನಿ. ಈ ಹಾಳಾದ ಶುಗರ್ ಮತ್ತೆ BP ಬಂದ್ಬಿಟ್ಟೈತ್ ಕಣ್ಮೇಷ್ಟ್ರೆ, ಏನ್ ಮಾಡ್ತೀರಾ ಇದ್ರ ಜೊತೆ? ಅದ್ ಎಂತದೋ ಮಂಡಿ ನೋವು ಬಂದ್ಬಿಟ್ಟು ನನ್ನ ಪ್ರಾಣ ಹಿಂಡ್ತೈತ್ ಕಣ್ಮೇಷ್ಟ್ರೆ. ಅದಕ್ಕಾರಣ ನನಗೆ ಓಡಾಡಕ್ಕಾಗಲ್ಲ ಏನಿಲ್ಲ. ಅದಕ್ಕೆ ಜಾಸ್ತಿ ಎಲ್ಲನೂ ತಿರ್ಗಾಡಕ್ ಹೋಗಲ್ಲ ಕಣ್ಮೇಷ್ಟ್ರೆ. ನೀವು ಚೆನ್ನಾಗಿದ್ದೀರಾ ತಾನೆ?
ಲೇ ಹ್ಞೂ ಕಣಜ್ಜಿ, ನಾವು ಚೆನ್ನಾಗಿದ್ದೀವಿ. ಆರೋಗ್ಯ ಎಲ್ಲ ಚೆನ್ನಾಗೈತೆ. ಸದ್ಯ ನೀವು ಹಿರಿಯರು, ನಿಮ್ದೆಲ್ಲ ಆರೋಗ್ಯ ಬಹಳ ಚೆನ್ನಾಗಿ ನೋಡ್ಕೊಳ್ಳಿ, ಭಗವಂತ ಒಳ್ಳೇದ್ ಮಾಡ್ಲಿ, ಸರಿನಾ? ಯಾಕೆ ಈಗ ಅಪರೂಪಕ್ಕೆ ಬಂದ್ಬಿಟ್ರಿ ಸ್ಕೂಲ್ ಕಡೆ? ಯಾಕೆ ಏನಾಯ್ತು ಸುನಿಲ್ ಕುಮಾರ? ನಿಮ್ಮ ಅಜ್ಜಿ ಕರ್ಕೊಂಡ್ ಬಂದಿಯಲ್ಲ, ಹಿಂದೆ ಯಾಕೆ ನಿಂತೀಯ? ಬಾರ ಮುಂದೆ ಬಾರ ಇಲ್ಲಿ.
ಏ ಏನಿಲ್ಲ ಕಣ್ಮೇಷ್ಟ್ರೆ, ಅದೇ ನಮ್ಮ ಹುಡುಗಿಗೆ ಬಾಗ್ನ ತಗೊಂಡು ಹೋಗಿದ್ದು ಮೈಸೂರಿಗೆ. ಅದಕ್ಕೆ ಹುಡುಗಿ ಯಾಕ ನಮ್ಮ ಹುಡುಗಂಗುನು ನೋಡಂಗ ಆಗೈತ್ ಕಣಮ್ಮ, ಸುನಿಲಂಗು ಕರ್ಕೊಂಬಾರಮ್ಮ ಅಂತ ಹೇಳಿದ್ಲು. ಅದಕ್ಕೆ ಕರ್ಕೊಂಡು ಹೋಗಿದ್ದೆ ಕಣ್ಮೇಷ್ಟ್ರೆ. ಅದಕ್ಕೆ 2 ದಿವಸ ಆಬ್ಸೆಂಟ್ ಆಗಿದ್ದೀನಿ ಕಣಜ್ಜಿ, ಬಾರಜ್ಜಿ ಮೇಷ್ಟ್ರಿಗೆ ಹೇಳು, ಇಲ್ಲಾಂದ್ರೆ ಮೇಷ್ಟ್ರು ಬೈತಾರ ಕಣಜ್ಜಿ ಅಂತ ಹೇಳ್ದ. ಅದಕ್ಕೆ ಕರ್ಕೊಂಬಂದೆ ಕಣ್ಮೇಷ್ಟ್ರೆ.
ಅಲ್ವಲ್ಲೋ ಸುನಿಲ, ಹಿಂಗ ಆಬ್ಸೆಂಟ್ ಆದ್ರೆ ಸರಿಯೇನ? ನೀನೇ ಹೇಳ ನೀನು. ಅಲ್ಲೇ 2 ದಿವಸ ಆಬ್ಸೆಂಟ್ ಆಗಿದೀಯಾ, ಎಲ್ಲಾ ಪಾಠಗಳೆಲ್ಲ ಹಿಂದುಳ್ಕೊಳಲ್ವೇನ ನಿನ್ಗೆ? ಅಲ್ಲೇ 2-3 ದಿವಸ ನಿನ್ಗಂತಾನೆ ಕಾಯ್ಕೊಂಡಿರಲ್ಲ, ಏನಿಲ್ಲ, ಪಾಠ ಎಲ್ಲ ಮುಂದೋಗ್ಬಿಟ್ಟಿರ್ತವೆ, ಡೈಲಿ ಪಾಠ ಆಗ್ತಿರುತ್ತೆ, ನಿನ್ಗೆ ತಾನೇ ಲಾಸು. ಈಗ ಏನ್ ಮಾಡ್ತೀಯ? ಮುಂದಿನ ವಾರ ಟೆಸ್ಟ್ ಕೊಟ್ರೆ ಏನ್ ಬರೀತೀಯ ನೀನು? ಸ್ಪೋರ್ಟ್ಸ್ಗಳೆಲ್ಲ ಸ್ಟಾರ್ಟ್ ಆಗಿದಾವೆ, ಸ್ಪೋರ್ಟ್ಸ್ಗಳಿಗೆ ಇನ್ವಾಲ್ವ್ಮೆಂಟ್ ತಗೊಂಡು ಆಟ ಆಡೋಣ, ಏನೋ ಗೆಲ್ಲನ, ಏನೋ ಮಾಡೋಣ ಅಂದಂಗಿಲ್ಲ. ಅಜ್ಜಿ ತಾತನ್ ಜೊತೆ ಊರ್ ಊರ್ ತಿರ್ಗಾಡಿದ್ರೆ ಸರಿ ಆಗತ್ತೇನೋ ಸುನಿಲ?
ಇಲ್ಲ ಸ, ಹಂಗೇನಿಲ್ಲ. ಮತ್ತೆ ಏನ್ ಗೊತ್ತಾ ಸ, ನಾನೇನು ಹೋಗ್ತಿರಲಿಲ್ಲ ಸ. ನಮ್ಮ ಅಜ್ಜಿ ಮತ್ತೆ ನಮ್ಮ ತಾತನೇ ಕರ್ಕೊಂಡು ಹೋಗಿದ್ದು. ಇಲ್ಲ ಅಂದ್ರೆ ಹೋಗ್ತಿರ್ಲಿಲ್ಲ ಸ ನಾನು.
ಸರಿ ಸರಿ ಆಯ್ತು, ಇನ್ಯಾವತ್ತೂನು ಹಿಂಗ್ ಆಬ್ಸೆಂಟ್ ಆಗ್ಬಾರ್ದು ಹೇಳ್ದಂಗೆ ಕೇಳ್ದಂಗೆ, ಸರಿನಾ? ಅಕಸ್ಮಾತ್ ಆದ್ರೂನು ಒಂದ್ ದಿವಸ ಆಬ್ಸೆಂಟ್ ಆಗ್ಬೇಕು ಅಷ್ಟೇನೇನೆ. ಅದನ್ ಬಿಟ್ಟು ಎರಡೆರಡ್ ಮೂರ್ ಮೂರ್ ದಿವಸ ಹಿಂಗ್ ಆಬ್ಸೆಂಟ್ ಆದ್ರೆ ನೋಡು ನಿನ್ಗೇನೆ ಲಾಸ್ ಆಗೋದು, ನಮ್ಗೇನ್ ಪ್ರಾಬ್ಲಮ್ ಆಗಲ್ಲ, ಸರಿನಾ? ಹಾ.
ಹ್ಞೂ ಹ್ಞೂ ಸರಿ ಸ. ಅಜಯ್, ನಾನು ಹೋಗ್ ಬರ್ತೀನಿ ಕಣಜ್ಜಿ, ಕ್ಲಾಸ್ ಸ್ಟಾರ್ಟ್ ಆಗೈತಂತೆ, ನಾನು ಹೋಗ್ತೀನಿ, ಸರಿನಾ?
ನೋಡಿ ಅಜ್ಜಿ, ಗೌರಜ್ಜಿ, ದಯವಿಟ್ಟು ನಾನು ಹಿಂಗ್ ಹೇಳ್ತಿದ್ದೀರಂತ ನೀವು ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ. ನೀವು ಹೋಗ್ ಬರೋದು ನೀವು ಹೋಗ್ ಬನ್ನಿ, ತೊಂದರೆ ಇಲ್ಲ. ಮಕ್ಳಿಗೆ ಹಿಂಗೆ ಎರಡೆರಡು ಮೂರ್ ಮೂರ್ ದಿವಸ ಹಿಂಗೆ ಆಬ್ಸೆಂಟ್ ಮಾಡ್ಕೊಂಡ್ಬಿಟ್ರೆ ಅದೇನಾಗುತ್ತಂದ್ರೆ ಆ ಕಡೆನೇ ಗಮನ ಆಗ್ಬಿಡುತ್ತೆ. ಈಗ ನಾವು ಕಂಟಿನ್ಯೂಸ್ ಆಗಿ ಕ್ಲಾಸ್ ಮಾಡ್ತಿದ್ರೆ ಮಕ್ಳ ಗಮನ ಈ ಕಡೆನೇ ಇರುತ್ತೆ. ಅಲ್ಲ, ಎರಡ್ ಮೂರ್ ದಿವಸ ಆಬ್ಸೆಂಟ್ ಆಗಿರೋದ್ರಿಂದ ಅದು ಏನ್ ಮಾಡಿದೀವೋ ಅದೆಲ್ಲ ಪಾಠ ಅವ್ರಿಗೆ ಹೋಗಲ್ಲ ತಲೆಲಿ. ಈಗ ಎಲ್ಲಾ ಮಕ್ಳುಗಳಿಗೂ ಮಾಡಿರ್ತೀವ, ಅವನಿಗೆ ಒಬ್ನಿಗಂತಾನೆ ಮಾಡಕ್ಕಾಗಲ್ಲ. ಹಂಗಾಗಿ ಅವರಿಗೇನೆ ಲಾಸ್ ಆಗ್ಬಿಡುತ್ತೆ, ಹಿಂದುಳ್ಕೊಂಡ್ಬಿಡ್ತಾರೆ ಮಕ್ಳು. ಬಹಳ ಬುದ್ಧಿವಂತ ಇದ್ದಾನೆ, ನೀವ್ ಹಿಂಗೆ ಆಬ್ಸೆಂಟ್ ಮಾಡಿಸ್ಬಿಟ್ರೆ ನೋಡಿ ಅವನಿಗೇನೆ ನಿಮ್ಗೇನೆ ತೊಂದರೆ ಆಗುತ್ತೆ, ಸರಿನಾ? ಹಂಗಾಗಿ ಯಾವತ್ತೂ ಹಿಂಗ್ ಆಬ್ಸೆಂಟ್ ಮಾಡಿಸ್ಬೇಡಿ, ಸರಿನಾ?
ಏ ಇಲ್ಲ ಸ, ಹಂಗೇನ್ ಮಾಡ್ಸಲ್ಲ. ಹಂಗೇನಿಲ್ಲ ಸ, ಓದ್ತಾನೆ ಸ ಅವನು, ಬಹಳ ಬುದ್ಧಿವಂತ. ಏನ್ ಮಾಡ್ತೀರಾ, ಒಂಚೂರು ತರಲೆ ಅಷ್ಟೇನೆ. ಅಲ್ಲೇ ನಾವ್ ಹೇಳಕ್ಕಿಂತ ಮುಂಚೆನೆ 8 ಗಂಟೆಗೆನೆ, ಬೆಳಿಗ್ಗೆ 8 ಗಂಟೆಗೆನೆ ಬ್ಯಾಗ್ ನೇತಾಕೊಂಡು ನಿಂತಿರ್ತಾನೆ. ಹಂಗೇನಿಲ್ಲ, ಓದ್ತಾನೆ. ಆದ್ರೆ ಏನ್ ಮಾಡ್ತೀರಾ, ನೆಂಟ್ರ ಮನೆಗೆ ನಮ್ಮ ಹುಡುಗಿಗೆ ಬೇರೆ ನೋಡಂಗಾಗಿತ್ತಂದ್ರು ಅವ್ರ ಅತ್ತೆ, ಅದಕ್ಕೆ ಕರ್ಕೊಂಡು ಹೋಗಿದ್ದೆ ಸರ್ ಅಷ್ಟೇನೇನೆ. ಇನ್ಯಾವತ್ತೂ ಏನು ಆಬ್ಸೆಂಟ್ ಮಾಡ್ಸಲ್ಲ ಸರ್. ಸರಿ ಸರ್, ಆಯ್ತು, ನಾನು ಬರೋಣ ಸರ್.
ಹ್ಞೂ ಕಣಜ್ಜಿ, ಸರಿ ಆಯ್ತು, ಬನ್ನಿ, ಒಳ್ಳೇದ್ ಮಾಡ್ಲಿ. ಏನು ಬೆಳೆ ಗಿಳೆ ಏನು ಹಾಕಿಲ್ವಾ ಹೊಲದಲ್ಲಿ? ಹಾ, ಏನ್ ಹಾಕಿದೀರಾ ಬೆಳೆನ?
ರೇ ಇನ್ನೇನ್ ಮೇಷ್ಟ್ರೆ, ಒಂಚೂರು ಮಳೆನೂ ಪರವಾಗಿಲ್ಲ, ಅದಕ್ಕೆ ರಾಗಿ ಹಾಕಿದೀವಿ. ಒಂದ್ 5 ಎಕರೆಗೆ ಹಾಕಿದೀವಿ ರಾಗಿನೂ ಪರವಾಗಿಲ್ಲ, ಚೆನ್ನಾಗಿ ಬರ್ತೈತೆ. ಮಳೆನೂ ಚೆನ್ನಾಗಿ ನಡೆಸ್ತೈತೆ, ಅದಕ್ಕೆ ಒಂದ್ ಸ್ವಲ್ಪ ಪರವಾಗಿಲ್ಲ. ಈಗ ಹೆಂಗೋ ಪರವಾಗಿಲ್ಲ, ಬೆಳೆ ಬರ್ತೈತೆ. ಮುಂದೆ ಹೆಂಗೋ ಮೇಷ್ಟ್ರೆ ನಮಗಂತೂ ಗೊತ್ತಿಲ್ಲ. ಮಳೆ ಅಂದ್ರೂ ಚೆನ್ನಾಗಿ ಬಂದ್ರೆ ಮಾತ್ರ ಬಹಳ ಚೆನ್ನಾಗಿ ಬರುತ್ತೆ ಫಸಲು ಮಾತ್ರ. ಈ ಸಲ ಬಹಳ ಚೆನ್ನಾಗಿ ಬರುತ್ತೆ ಕಣ್ಮೇಷ್ಟ್ರೆ.
ಅಜ್ಜಿ, ಮಳೆ ಪರವಾಗಿಲ್ಲ ಈ ಸಲಿ, ಚೆನ್ನಾಗ್ ಬರ್ತೈತೆ. ಎಲ್ಲಾ ಕಡೆನೂ ನೀವೇ ನೋಡ್ತಿದ್ರಲ್ಲ ಟಿವಿನಲ್ಲೆಲ್ಲ, ಬಹಳ ಚೆನ್ನಾಗ್ ಮಳೆ ಬರ್ತೈತೆ. ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಎಲ್ಲಾ ಕಡೆನೂ ಮಳೆ ಬರ್ತೈತೆ. ಡ್ಯಾಮ್ಗಳೆಲ್ಲ ತುಂಬ ತುಳುಕ್ತಿದಾವೆ. ಈ ಸಲ ರೈತರುಗಳ್ಗೇನ್ ಚಿಂತೆ ಇಲ್ಲ. ಇರ್ಲಿ ತಾಳ್ರಿ, ಒಳ್ಳೇದಾಗ್ಲಿ. ಹಾ ಸರಿ, ಹೋಗ್ ಬರ್ತೀರಾ ಇನ್ನೇನು? ಹಾ.
ಹ್ಞೂ ಸರಿ ಕಣ್ಮೇಷ್ಟ್ರೆ, ಆಯ್ತು, ಹೋಗ್ ಬರ್ತೀನಿ. ಮೇಷ್ಟ್ರೆ, ಹುಡುಗಂಗೆ ಆಬ್ಸೆಂಟ್ ಆಗಿದ್ದಾನಂತ ಬೈಗಿ ಅದೇನು ಮಾಡಕ್ ಹೋಗ್ಬೇಡ್ರಿ ಕಣ್ಮೇಷ್ಟ್ರೆ, ಹಂಗೇನೆ ಎದುರಿಸ್ರಿ, ಸಾಕು. ಹಾ.
ಅಯ್ಯೋ ಗೌರಜ್ಜಿ, ಹಿಂಗೆಲ್ಲ ಮಾತಾಡ್ಬೇಡಿ ನೀವು. ನನ್ನ ಮಗ ಬೇರೆ ಇರಲ್ಲ, ಈ ಮಕ್ಳುಗಳು ಬೇರೆ ಇರಲ್ಲ, ಅರ್ಥ ಆಯ್ತ್ರಲ್ಲ? ದಯವಿಟ್ಟು ನಿಂಗೆ ಹೇಳ್ಬೇಡಿ. ಏನಂದ್ರೆ ಒಂದ್ ಸ್ವಲ್ಪ ಭಯ ಇಟ್ಟಿರ್ತೀವಿ ಅಷ್ಟೇನೆ. ಮಕ್ಳುಗಳು ಮಾತ್ ಕೇಳಲ್ಲ ಭಯ ಇರಿಲ್ಲ ಅಂದ್ರೆ. ನೀವೇ ಹೇಳ್ತಿರಲ್ಲ, ವಿನಯ ಎಲ್ಲಿರುತ್ತೋ ಅಲ್ಲಿ ವಿದ್ಯೆ ಇರುತ್ತಲ್ಲ. ಒಂದ್ ಸ್ವಲ್ಪ ಭಯ ಹುಟ್ಸಿದ್ರೆ ಮಕ್ಳುಗಳು ಎದ್ರಕಂಡು ಚೆನ್ನಾಗಿ ಓದ್ತಾರೆ ಬಿಟ್ರೆ ನಾವು ಅವರಿಗೆ ಇನ್ಯಾವುದೇ ರೀತಿಲೂ ಭಯ ಹುಟ್ಸಲ್ಲ. ಸರಿನಾ? ನೀವೇನ್ ಚಿಂತೆ ಮಾಡಬೇಡಿ, ಹೋಗಿ. ಹಾ.
ಸರಿ ಕಣ್ಮೇಷ್ಟ್ರೆ, ಆಯ್ತು, ಹೋಗ್ ಬರೋನೇನ್ ಮೇಷ್ಟ್ರೆ ನಾನು.